ನೋಡ್ತಿದ್ಯಾ? ಚಕ್ಕಳ ಗುಳಿ ಕೊಟ್ಟಂಗೆ ಆಗ್ತಿದ್ಯಾ?
Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಸಂಜೆಯಿಂದ vlog ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದೆ. ಫುಲ್ ಮಳೆ ಬರೋ ಥರ ಇದೆ. ನಕ್ಷ ನಾನು ಇಬ್ಬರು ಮಲಗಿದ್ವಿ, ಅವಳಿನ್ನೂ ಮಲಗೇ ಇದ್ದಾಳೆ ನೋಡಿ. ನಾನು ಇವಾಗ ಒಂದು ಸ್ವಲ್ಪ ಹೊತ್ತಲ್ಲಿದ್ದೆ. ಬಟ್ಟೆ ಎಲ್ಲ ಒಣಗಾಕಿದ್ನ ಮೇಲೆ, ಮಳೆ ಬಂದರೆ ನೆಂದೋಗ್ಬಿಡುತ್ತೆ ಅಂದ್ಬಿಟ್ಟು ಬಟ್ಟೆ ಎಲ್ಲ ತೊಗೊಬರೋಣ ಅಂತೇಳಿ ಎದ್ದೆ. ಹಾಗೆ ಸ್ವಲ್ಪ ಹೊಟ್ಟೆ ಹಶ್ವಾಗ್ತಿತ್ತು. ಬೆಳಗ್ಗೆ ಟಿಫನ್ಗೆ ಅಂತ ದೋಸೆ ಎಲ್ಲ ಮಾಡಿದ್ದೆ, ಅದರದ್ದೇ ದೋಸೆ ಹಿಟ್ಟಿತ್ತು. ಮತ್ತೆ ಒಂದೆರಡು ದೋಸೆ ಹುಯ್ಕೊಂಡು ಪಲ್ಯನೂ ಇತ್ತು, ಅದನ್ನೇ ತಿನ್ನೋಣ ಅಂತೇಳಿ ದೋಸೆ ಹುಯ್ಕೋತಿದ್ದೆ. ನನಗೆ ಈ ರೊಟ್ಟಿ ತವ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಯಾಕೆ ಅಂತ ಹೇಳ್ತೀನಿ ಕೇಳಿ. ನಾನು ಇದೇ ರೊಟ್ಟಿ ತವದಲ್ಲೇ ರೊಟ್ಟಿನೂ ಮಾಡ್ತೀನಿ, ಹಾಗೆ ದೋಸೆನೂ ಮಾಡ್ಕೋತೀನಿ, ಚಪಾತಿನೂ ಮಾಡ್ಕೋತೀನಿ. ಮೂರಕ್ಕೂ ಒಂದೇ ಯೂಸ್ ಮಾಡ್ತೀನಿ. ಒಂದಿನನೂ ದೋಸೆ ಏನಾದರೂ ಬರ್ದಲ್ಲೇ ಇರೋದು, ಅರ್ಧೋಗೋ ಥರ ಆಗೋದು ಏನೂ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನನಗೆ ಈ ತವ ಅಂದರೆ ಸಖತ್ ಇಷ್ಟ. ಬೇಗ ಬೇಗ ದೋಸೆ ಎಲ್ಲ ತಿನ್ಕೊಂಡು ಸ್ವಲ್ಪ ಹೊರಗಡೆ ಹೋಗೋದಿದೆ, ಅದಕ್ಕೋಸ್ಕರ ರೆಡಿ ಆಗಬೇಕು. ಇವತ್ತು ಕಿರಣ್ ಅವ್ರ ಕೆಲಸದಿಂದ ಬರೋಷ್ಟೊತ್ತಿಗೆ ರೆಡಿಯಾಗಿರಬೇಕು. ನಕ್ಷಂಗೆ ಬೆಳಗ್ಗೆನೇ ಸ್ನಾನ ಎಲ್ಲ ಮಾಡಿಸಿದ್ದೀನಿ. ಇವಾಗ ಜಸ್ಟ್ ಕೈಕಾಲು ಮುಖ ತೊಳೆದು ಬಟ್ಟೆ ಚೇಂಜ್ ಮಾಡಬೇಕಷ್ಟೇ. ಇವತ್ತು ಮತ್ತೆ ಹಾಸನ್ಗೆ ಹೋಗಬೇಕು. ಏನಕ್ಕೆ ಹೋಗ್ತಿದ್ದೀವಿ ಹಾಸನ್ಗೆ ಅಂತ ನಿಮಗೂ ಗೊತ್ತಾಗಬೇಕು ಅಂದರೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಸೊ ನಿಮಗೆ ಗೊತ್ತಾಗುತ್ತೆ. ನಮ್ಮ ಹಾಸನ್ ಸಿಟಿನ ರೌಂಡ್ ಹಾಕೋದೇ ಒಂಥರ ಖುಷಿಯಾಗುತ್ತೆ. ಅದರಲ್ಲೂ ಈ ಹಾಸನಾಂಬ ಟೆಂಪಲ್ ಓಪನ್ ಆಗಿರೋ ಟೈಮಲ್ಲಿ ಲೈಟಿಂಗ್ಸ್ಗಳನ್ನ ನೋಡ್ಕೊಂಡಂತೂ ಸುತ್ತುತ್ತಾ ಇದ್ದರೆ ಅಷ್ಟು ಖುಷಿ ಆಗ್ತಿರುತ್ತೆ. ನನಗೆ ಆಲ್ಮೋಸ್ಟ್ ಬೈಕಲ್ಲಿ ಹೋಗೋಕ್ಕೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಬಟ್ ನಕ್ಷನ್ ಕರ್ಕೊಂಡು ಬೈಕಲ್ಲಿ ಹೋಗೋದು ಕಷ್ಟ, ಮಳೆ ಬೇರೆ ಬರ್ತಿತ್ತು ಅಂದ್ಬಿಟ್ಟು ಕಾರಲ್ಲೇ ಹೋಗೋಣ ಅಂತೇಳಿ ಹೋಗ್ತಿದ್ದೀವಿ. ಫಸ್ಟೇ ಹೇಳಿದ್ದೆ ನಾನು, ಫುಲ್ಲು ಯಾವ್ಯಾವ ಥರ ಡಿಸೈನಲ್ಲಿ ಲೈಟಿಂಗ್ಸ್ ಹಾಕಿದ್ದಾರೆ ಅದನ್ನೆಲ್ಲ ಫುಲ್ ಕಂಪ್ಲೀಟಾಗಿ ವೀಡಿಯೋ ಮಾಡಬೇಕು. ಅದಕ್ಕೋಸ್ಕರ ಇಡೀ ಫುಲ್ ಹಾಸನ್ನೇ ಒಂದು ರೌಂಡ್ ಓಡಿಸಿ ಅಂತ ಹೇಳಿದ್ದೆ. ಅದಕ್ಕೋಸ್ಕರ ಎಲ್ಲ ಕಡೆನೂ ಹೋಗ್ತಿದ್ದೀವಿ ನೋಡಿ.
ಮೈಸೂರಲ್ಲಿ ದಸರಾ ಟೈಮಲ್ಲಿ ಯಾವ ಥರ ಲೈಟಿಂಗ್ಸ್ ಬಿಡ್ತಾರೋ ಹಾಗೆ ಬಿಟ್ಟಿದ್ದಾರೆ ನಮ್ಮ ಹಾಸನದಲ್ಲೂ. ಅಷ್ಟು ಚೆನ್ನಾಗಿರುತ್ತೆ. ಎನ್ ಆರ್ ಸರ್ಕಲಲ್ಲಿ, ಸಂತೆಪೇಟೆಯಲ್ಲಿ, ಹಾಲಿನ ಡೈರಿ ಸರ್ಕಲಲ್ಲಿ ಎಲ್ಲ ಕಡೆನೂ ಅಷ್ಟೇ ತುಂಬ ಚೆನ್ನಾಗಿರೋ ಲೈಟಿಂಗ್ಸ್ಗಳನ್ನ ಬಿಟ್ಟಿದ್ದಾರೆ. ಹಾಗೆ ಇಲ್ಲಿ ನೋಡಿ ಚಾಮುಂಡೇಶ್ವರಿದು ಫೋಟೋ ಹಾಕಿದ್ದಾರೆ. ಇದು ಎನ್ ಆರ್ ಸರ್ಕಲ್ ರೋಡು, ಸಖತ್ ಚೆನ್ನಾಗಿದೆ ನೋಡಿ ಲೈಟಿಂಗ್ಸ್ ನೋಡೋದಕ್ಕೇನೆ. ನನ್ನ ಚಾನಲ್ನಲ್ಲಿ ಹಾಸನಾಂಬ ದೇವಿ ದರ್ಶನ ಮಾಡಿರೋ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲೂ ಅಷ್ಟೇ ದೇವಿ ದರ್ಶನ ಆಗಿರೋದು ಮತ್ತು ಅಲ್ಲೆಲ್ಲ ಲೈಟಿಂಗ್ಸ್ ಹಾಕಿರೋದನ್ನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇನ್ನೂ ಯಾರೂ ನೋಡಿಲ್ಲ ಅಂದರೆ ಪ್ಲೀಸ್ ಹೋಗೊಂದ್ಸರಿ ಸರ್ಚ್ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಒಳ್ಳೊಳ್ಳೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿರ್ತೀನಿ. ಪ್ಲೀಸ್ ನಮ್ಮ ಚಾನಲ್ಗೂ ಸಪೋರ್ಟ್ ಮಾಡಿ. ನಾವು ಇವಾಗಷ್ಟೇ ಗಾಡಿನ ಪಾರ್ಕ್ ಮಾಡಿ ಹಾಸನ್ ಎಮ್ ಜಿ ರೋಡಲ್ಲಿರೋ ಫುಡ್ ಸ್ಟ್ರೀಟಿಗೆ ಹೋಗ್ತಿದ್ದೀವಿ. ನನಗೆ ಈ ಫುಡ್ ಸ್ಟ್ರೀಟಲ್ಲಿ ನೈಂಟಿ ನೈನ್ ವೆರೈಟಿ ದೋಸೆ ಅದು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನಾವು ಯಾವಾಗಲೂ ಹೋಗೋದು Shri Durga ninety nine variety dosa ಅಲ್ಲಿಗೇನೆ. ಅಲ್ಲಂತೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಹಾಸನ್ಗೆ ಹೋದಾಗ ಎಮ್ ಜಿ ರೋಡಲ್ಲಿರೋ ಫುಡ್ ಸ್ಟ್ರೀಟ್ದೇ ಫುಲ್ಲು ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ ಮಾಡೋದಕ್ಕೆ. ನಾವಿಲ್ಲಿ ಮಶ್ರೂಮ್ ಬಿರಿಯಾನಿ ಮತ್ತು ಕಾರ್ನ್ ದೋಸೆ ಹಾಗೆ ಒಂದು ಪ್ಲೈನ್ ದೋಸೆನ ಆರ್ಡರ್ ಮಾಡಿದ್ವಿ. ನೋಡಿ ಅಲ್ಲೇ ಇದ್ದೀವಿ ಅಂಗಡಿ ಹತ್ರನೇ. ತುಂಬ ಚೆನ್ನಾಗಿತ್ತು ಮಾತ್ರ ಟೇಸ್ಟ್ ಎಲ್ಲ. ಹೊಟ್ಟೆ ಫುಲ್ ಆಗೋ ಥರ ತಿನ್ಕೊಂಡಾದಮೇಲೆ ನಾವು ನೆಕ್ಸ್ಟ್ ಬಂದಿದ್ದೇನೆ ಮಿಷಿನ್ ಹಾಸ್ಪಿಟಲ್ ರೋಡ್ಗೆ. ಏನಕ್ಕಪ್ಪ ಇಲ್ಲಿಗೆ ಅಂದರೆ ಇಲ್ಲಿ ಬ್ಲ್ಯಾಕ್ ಪೈರೇಟ್ ಅಂತ ಒಂದು ಟ್ಯಾಟೋ ಹಾಕ್ಸೋ ಅಂಗಡಿ ಇದೆ. ಅಲ್ಲಿ ಕಿರಣ್ ಅವರು ಟ್ಯಾಟೋ ಹಾಕಿಸ್ಬೇಕು ಅಂತ ಹೇಳ್ತಿದ್ರು. ಸೊ ಅದಕ್ಕೋಸ್ಕರ ಬಂದಿದ್ದೀವಿ. ಅವ್ರ ತಮ್ಮನ ಬರ್ಡೇಗೋಸ್ಕರ ಸರ್ಪ್ರೈಸ್ ಆಗಿ ಅವ್ರ ನೇಮ್ನ ಟ್ಯಾಟೋ ಹಾಕಿಸ್ಕೋಬೇಕು ಅಂತ ಇದ್ದರು. ನಾವು ಗೂಗಲಲ್ಲೆಲ್ಲ ಸರ್ಚ್ ಮಾಡಿದಾಗ ಇಲ್ಲಿದು ರಿವ್ಯೂ ಚೆನ್ನಾಗಿತ್ತು ಮತ್ತು ಫೈವ್ ಸ್ಟಾರ್ ರೇಟಿಂಗ್ ಇತ್ತು. ಅದಕ್ಕೋಸ್ಕರ ನಾವು ಇಲ್ಲೇ ಹಾಕ್ಸಿದ್ರಾಯ್ತು ಅಂತೇಳಿ ಬಂದ್ವಿ. ಸ್ವಲ್ಪ ಹೊತ್ತಿಗೆ ಮುಂಚೆನೇ ಬಂದ್ಬಿಟ್ಟು ಇಲ್ಲಿ ನಾವು ಅಡ್ವಾನ್ಸ್ ಎಲ್ಲ ಕೊಟ್ಬಿಟ್ಟು ಹೋಗಿದ್ವಿ. ಒಂದು ಫೈವ್ ಹಂಡ್ರೆಡ್ ಅಡ್ವಾನ್ಸ್ ಕೊಟ್ಟಿದ್ವಿ. ನಕ್ಷ ಸಿಕ್ಕಾಪಟ್ಟೆ ಅಳ್ತಿದ್ಲು, ಅವಳಿಗೇನಾದರೂ ತಿನ್ನಿಸ್ಕೊಬರೋಣ ಅಂತ ಅಂದ್ಬಿಟ್ಟೇನೆ ಇಲ್ಲಿ ಅಡ್ವಾನ್ಸ್ ಕೊಟ್ಟು ಅಲ್ಲಿ ಅವಳಿಗೆ ದೋಸೆ ತಿನ್ನಿಸ್ಕೊಬರೋಣ ಅಂತ ಹೋಗಿದ್ದಿದ್ದು. ನಾನಂತೂ ಫಸ್ಟ್ ಟೈಮ್ ಈ ಥರ ಟ್ಯಾಟೋ ಹಾಕ್ಸೋ ಸ್ಟುಡಿಯೋಗೆಲ್ಲ ಬಂದಿರೋದು. ನೋಡೋದಕ್ಕೆ ಮಾತ್ರ ತುಂಬ ಅಟ್ರಾಕ್ಟ್ ಆಗಿದೆ ಆ ಶಾಪು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅವ್ರ ಕೈನ ರೆಡಿ ಮಾಡ್ಕೋತಿದ್ದಾರೆ. ಫಸ್ಟು ಏರ್ನೆಲ್ಲ ರಿಮೂವ್ ಮಾಡಿಬಿಟ್ಟು ಆ ನೇಮ್ದು ಪ್ರಿಂಟ್ ಥರದನ್ನ ಅಲ್ಲಿ ಇಟ್ಬಿಟ್ಟು ರೆಡಿ ಮಾಡ್ಕೋತಿದ್ದಾರೆ. ಕಿರಣ್ ಅವರು ಫಸ್ಟ್ ಟೈಮ್ ಅನಿಸುತ್ತೆ ಈ ಥರ ಟ್ಯಾಟೋ ಹಾಕಿಸ್ತಿರೋದು. ಮೊದಲೆಲ್ಲ ಅಚ್ಚೆ ಥರ ಹಾಕಿಸ್ಕೊಂಡಿದ್ದಾರೆ, ನಿಧಿ ಹೆಸ್ರು ಹಾಕಿಸ್ಕೊಂಡಿದ್ದಾರೆ ಮತ್ತು ಇನ್ಶಿಲ್ ಸಮೇತ ಹಾಕಿಸ್ಕೊಂಡಿದ್ದಾರೆ. ಆದರೆ ಈ ಥರ ಟ್ಯಾಟೋ ಶಾಪ್ಗೆ ಬಂದ್ಬಿಟ್ಟು ಫಸ್ಟ್ ಟೈಮ್ ಹಾಕಿಸ್ಕೊತಿರೋದು ಇವರು. ನಕ್ಷ ಅಂತೂ ಫುಲ್ ಡ್ಯಾನ್ಸ್ ಮಾಡ್ತಿದ್ಲು, ಯಾಕಂದರೆ ಮ್ಯೂಸಿಕ್ ಎಲ್ಲ ಹಾಕ್ಬಿಟ್ಟಿದ್ರು. ಹಾಗೆ ಸ್ವಲ್ಪ ಭಯನೂ ಪಡ್ತಿದ್ಲು. ಸುತ್ತ ಫುಲ್ಲು ಬ್ಲ್ಯಾಕ್ ಕಲರಲ್ಲೆಲ್ಲ ಪೇಂಟ್ ಮಾಡಿಬಿಟ್ಟಿದ್ರು. ಅದನ್ನೆಲ್ಲ ನೋಡ್ಬಿಟ್ಟು ಸ್ವಲ್ಪ ಹೆದ್ರ್ಕೊಬಿಟ್ಟಿದ್ಲು. ನಾವು ಸೆಲೆಕ್ಟ್ ಮಾಡೋ ಡಿಸೈನ್ ಮೇಲೆ ಹಾಗೆ ಸೈಜ್ ಮೇಲೆ ರೇಟ್ ಫಿಕ್ಸ್ ಆಗೋದು ಅನಿಸುತ್ತೆ. ನಾವು ಕೀರ್ತಿ ಅಂತ ಈ ಥರ ಡಿಸೈನ್ನ ಇಷ್ಟಪಟ್ವಿ. ಇನ್ನೂ ಸ್ಟೈಲಿಶ್ ಆಗಿ ಬೇರೆ ಬೇರೆ ಥರನೂ ಇದ್ವು.
ನಮ್ಗೆ ಆ ಥರ ಎಲ್ಲ ಬೇಡ, ಇದೇ ಸಾಕು, ಸಿಂಪಲ್ಲಾಗಿ ಚೆನ್ನಾಗಿದೆ ಅಂತೇಳಿ ಈ ಡಿಸೈನ್ನ ಇಷ್ಟಪಟ್ವಿ. ಹಾಗೆ ಫುಲ್ ಬಿಗ್ ಲೆಟರಲ್ಲೂ ಇರ್ತವೆ, ಇನ್ನೂ ಸ್ವಲ್ಪ ಬೇರೆ ಬೇರೆ ವೆರೈಟಿಲೂ ಇರುತ್ತೆ. ಅದ್ರ ಮೇಲೆ ರೇಟ್ ಫಿಕ್ಸ್ ಆಗೋದು ಅನಿಸುತ್ತೆ. ನಾವು ಇದನ್ನು ಫೈನಲಾಗಿ ಸೆಲೆಕ್ಟ್ ಮಾಡಿದ್ವಿ. ಇದಕ್ಕೆ ಸಾವಿರದ ಐನೂರು ರೂಪಾಯಿ ಹೇಳಿದ್ರು, ನಾವು ಸಾವಿರದ ನೂರು ರೂಪಾಯಿನೋ ಕೊಟ್ವಿ ಅಷ್ಟೇ. ಇವಾಗಷ್ಟೇ ಸ್ಟಾರ್ಟ್ ಮಾಡ್ತಿದ್ದಾರೆ ಹಾಕೋಕ್ಕೆ, ನೋಡಬೇಕು ಕಿರಣನ್ ರಿಯಾಕ್ಷನ್ ಹೇಗಿರುತ್ತೆ ಅಂತ. ನನ್ನ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡಬೇಕು ಅಂತಲೇ ಫುಲ್ ಕಂಪ್ಲೀಟಾಗಿ ವೀಡಿಯೋನ ಮಾಡ್ಕೋತಿದ್ದೆ ನಾನು. ಸ್ಟುಡಿಯೋ ಮಾತ್ರ ತುಂಬ ಕ್ಲೀನಾಗಿದೆ ಮಾತ್ರ, ಹಾಗೆ ತುಂಬ ಸ್ಟೈಲಿಶ್ ಆಗಿದೆ ಮಾತ್ರ. ಮಿಷಿನ್ ಹಾಸ್ಪಿಟಲ್ ರೋಡ್ ಹತ್ರನೇ ಇರುತ್ತೆ, ಬ್ಲ್ಯಾಕ್ ಪೈರೇಟ್ ಅಂತ ಟ್ಯಾಟೋ ಸ್ಟುಡಿಯೋ. ತುಂಬ ಚೆನ್ನಾಗಿ ಹಾಕ್ಕೊಡ್ತಾರೆ. ಗೂಗಲಲ್ಲಿ ನೀವು ಸರ್ಚ್ ಮಾಡಿದ್ರೆ ಸಿಗುತ್ತೆ. ಹಾಗೆ ಕಾಂಟ್ಯಾಕ್ಟ್ ನಂಬರು ಕೊಟ್ಟಿರ್ತಾರೆ. ಅಕಸ್ಮಾತ್ ನಿಮಗೆ ಗೊತ್ತಾಗ್ಲಿಲ್ಲ ಅಂದರೆ ಆ ನಂಬರಿಗೆ ಕಾಲ್ ಮಾಡಿದ್ರೆ ಸಾಕು, ಇವರೇ ಫುಲ್ ಅಡ್ರೆಸ್ ಹೇಳ್ತಾರೆ. ಸೊ ಇನ್ನೂ ಈಸಿಯಾಗೇ ಬರ್ಬೋದು. ನನಗೂ ಟ್ಯಾಟೋ ಹಾಕಿಸ್ಬೇಕು ಅಂತ ತುಂಬ ಇಷ್ಟ. ನೋಡೋಣ ಇವ್ರಿಗೆ ನೋವಾಗುತ್ತಾ ಏನೋ ಅಂತ.
ನೋವ್ತಿದ್ಯಾ?
ನೋವಲ್ಲ, ಚಕ್ಕಳ
ಚೆಕ್ಕಳುಗುಳಿ ಕೊಟ್ಟಂಗ ಆಗ್ತಿದ್ಯಾ?
ಅದರಲ್ಲಿ ಒಂಥರ ನೋವು.
ಅಳ್ಸ್ಬಿಟ್ರೆ ಅವ್ನು ಅತ್ತೆ ಬಿಡ್ತಾನೆ. ಏನಾಗಲ್ಲ, ನಿನ್ ರಿಯಾಕ್ಷನ್ ನಿನ್ ಪಾಡಿಗಿರ್ಲಿ. ಅದನ್ ಮಾತ್ರ ಮಾಡ್ತಿರೋದು, ನೀನೇನ್ ಕಾಣಲ್ಲ ಅದ್ರಲ್ಲಿ. ಹ್ಮ್
ಜಾರತ್ತೆ ಜಾರತ್ತೆ.
ನಾನು ಹಾಕ್ಸಲ್ಲ ಹಾಗಾದ್ರೆ.
ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ ಚಿನ್ನಮ್ಮ? ಹತ್ತು ನಿಮಿಷ ಆಯಿತು ಅನಿಸುತ್ತೆ ಟ್ಯಾಟೋ ಹಾಕೋದಕ್ಕೆ. ಅಲ್ಲಿ ಟ್ಯಾಟೋ ಎಲ್ಲ ಹಾಕಿಸ್ಕೊಂಡಿದ್ದಾದ ತಕ್ಷಣ ಅಲ್ಲಿಂದ ಹೊರಟ್ವಿ. ಇಲ್ಲೇ ಹಾಸನಲ್ಲೇ ಚಿಕನ್ ತೊಗೊಂಡಿದ್ದೀವಿ. ಇನ್ನು ಊರಿಗೆ ಹೋಗ್ಬಿಟ್ಟು ಅಲ್ಲಿ ತಗೊಳ್ಳೋ ಅಷ್ಟೊತ್ತಿಗೆ ಕ್ಲೋಸ್ ಆಗಿರುತ್ತೆ ಅಂಗಡಿ ಅಂತ. ಮನೆಗೆ ಹೋಗ್ಬಿಟ್ಟು ಚಿಕನ್ ಗ್ರೇವಿ ಮತ್ತು ಬಿರಿಯಾನಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ. ಆಲ್ಮೋಸ್ಟ್ ಬಿರಿಯಾನಿ ಮಾಡ್ತಿರ್ತೀನಿ, ಬಟ್ ಚಿಕನ್ ಗ್ರೇವಿ ಯಾವತ್ತೂ ಟ್ರೈ ಮಾಡಿಲ್ಲ. ಇದೇ ಫಸ್ಟ್ ಟೈಮ್ ಟ್ರೈ ಮಾಡಬೇಕು. ಹಾಗೆ ಹೋಗ್ತಾ ಇಲ್ಲಿ ಕೃಷಿ ಮೇಳ ನಡೀತಿತ್ತು, ಅದನ್ನು ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೋಗಿ ನೋಡ್ತಿದ್ದೀವಿ.
ನಾನೆಲ್ಲೋ ನಿಮ್ಮ ಅಮ್ಮನ ಕಾಲೇಜ್ ನಿಮ್ ಕಾಲೇಜ್ ಹತ್ರನೇ ಎಲ್ಲೋ ತರದ್ ಬಿಡು.
ಅಲ್ಲಿ ದಾವಣಗೆರೆ ಬೆಣ್ಣೆ ದೋಸೆ ಅಂತಿದೆಯಲ್ಲ, ಅಲ್ಲೊಂದು ದೋಸೆನ ತಗೊಂಡು ತಿನ್ಕೊಂಡಿದ್ದಾದ ತಕ್ಷಣ ಮನೆ ಕಡೆಗೆ ಹೊರಟ್ವಿ. ಇವಾಗಷ್ಟೇ ಮನೆಗೆ ಬಂದ್ವಿ ನೋಡಿ. ಇವಾಗ ಹೋಗಿ ನಾನು ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೋತೀನಿ. ಲಾಸ್ಟಲ್ಲಿ ಎಲ್ಲ ಹೇಗೆ ರೆಡಿ ಆಯಿತು ಅಂತ ನಿಮ್ಗೊಂದು ವೀಡಿಯೋ ಮಾಡಿಬಿಟ್ಟು ತೋರಿಸ್ತಿದ್ದೀನಿ. ನಾನು ಡೋರ್ ಲಾಕ್ ಓಪನ್ ಮಾಡೋಕ್ಕೆ ಬಿಡ್ತಿಲ್ಲ ನೋಡಿ, ನಕ್ಷನೇ ಓಪನ್ ಮಾಡ್ತಿದ್ದಾಳೆ.
ನೋಡಿ, ಫೈನಲಿ ಚಿಕನ್ ಗ್ರೇವಿ ರೆಡಿ ಆಯಿತು. ನಾವಿಲ್ಲಿ ಜಸ್ಟ್ ಅರ್ಧ ಕೆ ಜಿ ಚಿಕನ್ ತಂದಿದ್ವಿ, ಯಾಕಂದರೆ ಅವ್ರೊಬ್ಬರೇ ಚಿಕನ್ ತಿನ್ನೋದಲ್ವಾ, ಅವ್ರಿಗೊಬ್ರಿಗೆ ಸಾಕು ಅಂತ. ಹಾಗೆ ಬಿರಿಯಾನಿನೂ ರೆಡಿಯಾಗಿದೆ. ಬಿರಿಯಾನಿ ಜೊತೆ ಮೊಸರು ಗೊಜ್ಜು. ಹಾಗೆ ಇಲ್ಲಿ ನನಗೆ ಸಪ್ರೇಟಾಗಿ ಅಡುಗೆನ ಮಾಡ್ಕೊಂಡಿದ್ದೆ. ಈ ಥರ ವೆರೈಟಿ ವೆರೈಟಿ ಅಡುಗೆಗಳನ್ನ ಊಟ ಮಾಡ್ತಾ ಈ vlog ನ ಎಂಡ್ ಮಾಡ್ತಿದ್ದೀನಿ. ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.